ಕೃಷ್ಣಪ್ಪ ಹೋದ ಮ್ಯಾಲ ಮಠದ ಕಾರ್ಯಕಲಾಪಗಳು ಹೆಚ್ಚಾಗ್ತಾವ. ಎಲ್ಲದಕ್ಕೂ ಅವರೇ ಹೋಗ್ಬೇಕು, ಎಲ್ಲದಕ್ಕೂ ಅವರೇ ಹೋಗಬೇಕು. ಒಕ್ಕಲತನದಿಂದ ದನಕರಗಳಿಂದ ಕೂಡಿರುವಂಥ ಕಡಕೋಳದ ಮಹಾಮಠ ದನಕರಗಳಿಗೆ ಎತ್ತ ಎಮ್ಮೆಗಳಿಗೆ ಬೇಕು ಅಂತ ತಿಳ್ಕೊಂಡು ಮೇವನ್ನ ಕಡಿಕೆಯನ್ನು ಸಂಗ್ರಹ ಮಾಡಬೇಕು. ಭಕ್ತರಿಂದ ಅಲ್ಲಿ ಹೋಗಿ ಇಲ್ಲಿ ಹೋಗಿ ತಾವೇ ಹೊತ್ತುಕೊಂಡು ಬರಬೇಕು. ಸಂಗಾಟ ನಾಲ್ಕು ಮಂದಿ ಕರ್ಕೊಂಡು ಹೋಗ್ಬೇಕು. ದಿನಚರಿ ಒಳಗ ಇದು ಒಂದು ಕೆಲಸ ಮಡಿವಾಳಪ್ಪನದಾಗಿತ್ತು. ಒಂದ್ ದಿವಸ ಒಬ್ರು ಹೊಲಕ್ಕೆ ಹೋದ, ಕಣಕಿ ತರಬೇಕು ಅಂತ ತಿಳ್ಕೊಂಡು ಹೊರಕ್ಕೆ ಹೋದ. ಊರೊಳಗ ಸುತ್ತಮುತ್ತ ಊರೊಳಗ ಇಷ್ಟು ರೂಢಿ ಬಿದ್ದಿತ್ತಲ್ಲ, ಮಡಿವಾಳಪ್ಪನವರು ಹೇಳದೆ ಕೇಳದೆ ಯಾವ ಹೊಲಕ್ಕೆ ಬಂದ್ರು ಎಷ್ಟು ಕಣಕಿ ಕಟ್ಕೊಂಡು ಹೊತ್ಕೊಂಡು ಹೋದ್ರೂ ಬ್ಯಾಡ ಅಂತಿದ್ದಿಲ್ಲ. ಅವ್ರೇನು ಅವ್ರ ಮನೆಗೆ ಒಯ್ತಾರೆ, ಅವ್ರೇನು ಅವ್ರ ಮನೆಗೆ ಒಯ್ತಾರೇನೋ ಮಠಕ್ಕೆ ಒಯ್ತಾರೆ. ಮಠದೊಳಗ ದಾಸೋಹಕ್ಕೆ ಬೇಕು ಹಾಲ ಮೊಸರ ಮಜ್ಜಿಗೆ ಅಂತ ದನ ಕರ ಎತ್ತ ಎಮ್ಮೆ ಕಟ್ಟಿದ್ದಾರೆ, ಅವಳಿಗೆ ಒಯ್ತಾರ ಅಂತ ತಿಳ್ಕೊಂಡು ಬ್ಯಾಡ ಅಂತ ಯಾರು ಅಂತಿದ್ದಿಲ್ಲ. ಅಂಥದ್ರಾಗ ಯಾರು ಹೊಲಕ್ಕೆ ಹೋಗಿದ್ರೋ ಆ ಹೊಲದವ ಏನು ಮಾಡ್ತಾನೆ, ಇದೊಂದು ಆಟ ವಿಷಯನ ಆ ಹಂಗ ಕೊಡ್ತಾರ ಅಂದಗಳನೆ ತಾನೂ ಬರಬೇಕು, ತನ್ನ ಸಂಗಾಟ ನಾಲ್ಕು ಮಂದಿಗೆ ಕರ್ಕೊಂಡು ಬಂದು ಬೇಕು ಬೇಕಾದಷ್ಟು ಕಣಿಕಿ ಒಯ್ತಾನಲ್ಲ, ಇವತ್ತ ನೋಡಮ್ಮ ಹೆಂಗ್ ಒಯ್ತಾನ ಅಂತ ಮಡಿವಾಳಪ್ಪನವರು ಬರೋದ್ರೊಳಗನ ಒಬ್ಬವ ಹೊಲದ ಮಾಲಕ ಹೊರಿ ಕಟ್ಟಿ ಇಟ್ಟಿದ್ದ. ಹೊರಿ ಕಟ್ಟಿ ಇಟ್ಟಿದ್ದ ಬರೀ ಕಣಿಕಿ ಹೊರಿ ಅಲ್ಲ, ಆ ಕಣಿಕಿ ಒಳಗ ಎತ್ತಲಾರ್ದಂಥ ಒಂದು ಕಲ್ಲ ಅದ್ರೊಳಗಿಟ್ಟು ಕಟ್ಟಿದ್ದ. ಮಡಿವಾಳಪ್ಪನವರು ಹಿಂಗ್ ಬರ್ತಿದ್ರು, ಬರ್ರಿ ಬರ್ರಿ, ಬಂದ ಮ್ಯಾಲ ನೀವು ಕಡಿಕಿ ಕೂಡಿ ಹಾಕಿ ಹೊರಿ ಕಟ್ಕೊಂಡು ಹೋಗೋದಕ್ಕಿಂತ ಮೊದಲೇ ತಯಾರು ಮಾಡಿಟ್ಟಿನಿ, ಬರ್ರಿ ಬರ್ರಿ ಅಂತ ತಿಳ್ಕೊಂಡು ತಾ ಕಟ್ಟಿರುವಂತ ಹೊರಿ ತೋರಿಸ್ತಾನ. ಇದು ನಿಮ್ಮದ ನಿಮ್ಮ ಮಠದ್ದ ಅಂತ ಹಿಂಗ ತೋರಿಸುವಾಗ ಮಡಿವಾಳಪ್ಪನವರು ನಿಧಾನವಾಗಿ ಯಾರ ಸಹಕಾರ ಸಹಾಯ ಇಲ್ಲಾರ್ದನೆ ಕಲ್ಲಿನಿಂದ ಕೂಡಿರುವಂತ ಆ ಕಣಿಕಿ ಹೊರಿ ಅನಾಮಾತಿ ತಗೊಂತಾರೆ, ಅನಾಮಾತಿ ತಗೊಂತಾರೆ, ಅನಾಮಾತಿ ತಗೊಂತಾರೆ. ಹೆಂಗ ಎತ್ಕೊಂತಾರ ಹೆಂಗ್ ಒಯ್ತಾರ ಅಂತ ತಿಳ್ಕೊಂಡಿರುವಂತ ಹೊಲದವ ಗಲಗಲ ಹೊಡ್ಕೊಂತಾನೆ ಹೊತ್ಕೊಂಡು ಹೋಗೋದು ನೋಡಿ. ಆ ಕಣಿಕಿ ಹೊರಿ ಒಳಗೆ ಕಟ್ಟಿರುವಂತ ಕಲ್ಲ ಇವತ್ತು ಕಡಕೋಳ ಮಠದ ಮುಂದೆ ನೋಡಾಕ್ ಸಿಗ್ತದ ನಮ್ಗೆ. ಅವತ್ತಿನ ಕಲ್ಲು ಇವತ್ತು ನೋಡಾಕ್ ಸಿಗ್ತದ. ಅಂದ್ರ ಜನ ಯಾರಿಗೂ ಬಿಟ್ಟಿಲ್ಲ ಅಂತ, ಯಾರ್ಯಾರಿಗೂ ಬಿಟ್ಟಿಲ್ಲ.
ಎಂತ ಕಂಡ ಬಡ್ಡಿ ಸುಳೆ ಮಕ್ಕಳಿದ್ದರ್ಯಾವಲ್ಲಿ, ಎಂತ ಕಂಡ ಬಡ್ಡಿ ಸುಳೆ ಮಕ್ಕಳಿದ್ದರ್ಯಾವಲ್ಲಿ, ಮಾತಾಡು ಗೀತಾಡು ಸಿರಿ ಹಂತಲ್ಲಿದ್ದರು, ಮಾತಾಡು ಗೀತಾಡು ಸಿರಿ ಹಂತಲ್ಲಿದ್ದರು. ಎಂತ ಕಂಡ ಬಟ್ಟಿ ಸುಳೆ ಮಕ್ಕಳಿದ್ದರು ಇಲ್ಲಿ, ಮಾತಾಡಿಗಿ ತಾಡ ಸಿರಿ ಹಂತಲ್ಲಿದ್ದರು, ಮಾತಾಡಿಗಿ ತಾಡ ಸಿರಿ ಇಲ್ಲೇ ಇದ್ದಾರೋ, ನಮ್ಮೂರಲ್ಲೇ ಇದ್ದಾರೋ.
ಯಾರಿಗೂ ಬಿಟ್ಟಿಲ್ಲ, ಎಂಥವ್ರಿಗೂ ಬಿಟ್ಟಿಲ್ಲ. ಶರಣರ ಅರಳಗುಂಡಿಗೆ ಶರಣರೊಳಗ, ಶರಣರ ಜೀವನದೊಳಗ ಒಂದು ಘಟನಾ ನಡೀತದ. ಆಗಲೇ ಅರಳಗುಂಡಿಗೆಯಿಂದ ಕಲಬುರಗಿಗೆ ಹೋಗಿದ್ದು. ಕಲಬುರಗಿ ಹೋದ ಮ್ಯಾಲ ಶರಣರ ಪ್ರಚಾರ ಹೆಸರು ಬಾಳ, ಎಲ್ಲರೂ ಬರೋರು, ಎಲ್ಲರೂ ಬರೋರು. ದೊಡ್ಡಪ್ಪ ಗೌಡ್ರು ಬಂದವರಿಗೆಲ್ಲ ದಾಸೋಹ ಮಾಡಬೇಕು, ಪ್ರಸಾದ ಮಾಡಬೇಕು, ಮತ್ತು ಇದು ಸುರಕ್ಷಿತವಾಗಿ ವ್ಯವಸ್ಥಿತವಾಗಿ ನಡಿಬೇಕಲ್ರಪ್ಪ, ಅದಕ್ಕ ನೀವು ಹ್ಞೂ ಅಂದ್ರೆ ನಾವು ಬೋರ್ಡ್ ಹಾಕ್ತೀನಿ ಅಂದು. ನೀವು ಹ್ಞೂ ಅಂದ್ರಿ ಅಂದ್ರೆ ಬೋರ್ಡ್ ಹಾಕ್ತೀನಿ. ಏನು ಏನೂ ಇಲ್ಲ, ಯಾರಾದರೂ ಗಂಡು ಸಂತಾನ ಬೇಕು ಅಂತ ಬಯಸಿ ಬಂದ್ರೆ ಅವರಿಗೆ ಸಾವಿರದ ಒಂದು ರೂಪಾಯಿ ಇಡಂಬ್ರಪ್ಪ. ಹೆಣ್ಣು ಸಂತಾನ ಬೇಕು ಅಂತ ಬಂದ್ರೆ ಅವರಿಗೆ ಐದು ನೂರ ಒಂದು ರೂಪಾಯಿ ಇಡೋಣ ಅಂತ. ಆಯ್ತು, ನೀವು ಹ್ಯಾಂಗ್ ಮಾಡ್ತೀರಿ ಅಂದ್ರೆ ಬೋರ್ಡ್ ಹಾಕ್ಬಿಟ್ರು. ಗಂಡು ಮಗು ಬೇಕು ಅಂದ್ರೆ ಸಾವಿರ ರೂಪಾಯಿ, ಹೆಣ್ಣು ಮಗು ಬೇಕು ಅಂದ್ರೆ ಐನೂರು ರೂಪಾಯಿ. ಅಂಥದ್ರಾಗ ಬಡವರು ಬಂದ್ರು, ಶರಣರ ಬೋರ್ಡ್ ಹಾಕಿ ಕರಿ, ನಾವೇನು ಮಾಡ್ಬೇಕು ನಾವೇನು ಮಾಡ್ಬೇಕು ಸಾವಿರ ರೂಪಾಯಿ ಕೊಡಕ್ ಆಗ್ತದನೋ? ಇಲ್ಲಪ್ಪ, ನಿಮಗೂ ಒಂದು ಉಪಾಯ ಅಂತ ತಿಳ್ಕೊಂಡು ಸಾವಿರ ಮುದುಗುಳು ಕೊಟ್ಟವರಿಗೆ ಗಂಡು ಮಗು, ಐದು ನೂರು ಮುದುಗುಳು ಕೊಟ್ಟವರಿಗೆ ಹೆಣ್ಣು ಮಗು. ಇದು ಬಡಬಗ್ಗರಿಗೆ ಅನುಕೂಲ ಆಗಲಿ ಅಂತ ಬೋರ್ಡ್ ಹಾಕೋದು. ಇಂಥ ಸಂದರ್ಭದಲ್ಲಿ ಮದುವೆಯಾಗಿ ಬಹಳ ವರ್ಷಗಳಾಗಿದ್ದು, ಮಕ್ಕಳಾಗಿರ್ಲಿಲ್ಲ. ಆ ಮಕ್ತಂಪುರದ ಚನ್ನಪ್ಪ ಅನ್ನುವಂಥ ಕಿರಾಣಿ ವ್ಯಾಪಾರಿ ಬ್ಯಾಸತ್ತು ಹೋಗಿದ್ದ. ಅದನ್ನು ಮರ್ತು ಬಿಟ್ಟಿದ್ದ, ಮಕ್ಕಳು ಅನ್ನೋದು ಮರ್ತು ಬಿಟ್ಟಿದ್ದ. ಯಾರೋ ಅಂದ್ರು, ಬ್ರಹ್ಮಪುರದೊಳಗ ದೊಡ್ಡಪ್ಪ ಗೌಡ್ರ ಮನೆಯೊಳಗ ಅರಳಗುಂಡಿಗಿಂದ ಶರಣರು ಬಂದಿದ್ದಾರೆ, ನೋಡಿದೊಂದು ಅವಕಾಶ. ಸಾವಿರ ರೂಪಾಯಿ ಕೊಟ್ಟವರಿಗೆ ಗಂಡು ಮಗು ಅಂತ ಬೋರ್ಡ್ ಹಾಕಿದಾರ ನೋಡು ಒಂದುಗಳನೆ. ಈ ನಮ್ಮನೆ ಹೇಳ್ತೀರಿ ಅಂದ್ರೆ ನೋಡಮ್ಮ ಅಂತ ಸಾವಿರ ರೂಪಾಯಿ ನೋಟಿನ ಕಟ್ಟ ದೋತುರ್ ಚುಂಗದಾಗ ಕಟ್ಕೊಂಡು ಮಕ್ತಂಪುರದಿಂದ ಬ್ರಹ್ಮಪುರಕ್ಕೆ ಬಂತು. ದಿನಾ ಸಾವಿರಾರು ಜನ ಶರಣರ ದರ್ಶನಕ್ಕೆ ಬರೋದು ಹೋಗೋದು ನಡೀತಿತ್ತು. ಅಂತ ಗದ್ದಲದಾಗ ಚೆನ್ನಪ್ಪ ಬಂದ. ಇವ ಬರೋದ್ರೊಳಗನ ತನ್ನ ಚುಂಗದೊಳಗೆ ಕಟ್ಟಿರುವಂತ ನೋಟಿನ ಪೆಂಡಿ ತೆಗೆದು ಮುಂದಿಟ್ಟು ನೋಡಿದ್ರು ಶರಣರು. ಗಂಡ ಮಗ ಬೇಕಾದಂಗೆ ಕಾಣ್ತದಂತ ತಿಳಿದು ತಮ್ಮ ಹತ್ತಿರ ಇರುವ ಎರಡು ಉತ್ತತ್ತಿ ಕೊಡಾಕ್ ಹೋದ. ಚೆನ್ನಪ್ಪ ತನ್ನ ಹತ್ತಿರ ಇರುವ ನೋಟಿನ ಪೆಂಡಿ ಮುಂದಿಟ್ಟುಗಳನ್ನೇ ಶರಣರಂದ್ರು ಗಂಡ ಮಗ ಬೇಕಾದಂಗೆ ಕಾಣ್ತಾನಂತ ತಿಳ್ಕೊಂಡು ಎರಡು ಉತ್ತತ್ತಿ ಕೊಡಾಕ್ ಹೋದಾಗ ಶರಣರು ಮಾರಿ ನೋಡುದನ್ರ. ಶರಣರು ಮಾರಿ ನೋಡಿ ಉತ್ತತ್ತಿ ಪ್ರಸಾದ್ ತಗೊಳ್ಳಿಲ್ಲವ. ಯಾಕಂತ ಶರಣರು ಕೇಳ್ದಗಳನೆ ಚೆನ್ನಪ್ಪ ಏನನ್ಬೇಕು, ಅವ ಬೋರ್ಡ್ ಏನ್ ಹಾಕಿರಿ ಅಂದ. ಬೋರ್ಡ್ ಏನ್ ಹಾಕಿರಿ ನೀವು ಅಂದ.
ಸಾವಿರ ರೂಪಾಯಿ ಕೊಟ್ಟವರಿಗೆ ಗಂಡು ಮಗು, ಐನೂರು ರೂಪಾಯಿ ಕೊಟ್ಟವ್ರಿಗೆ ಹೆಣ್ಣು ಮಗು. ನಾ ಬರೋಬ್ಬರಿ ಸಾವಿರ ರೂಪಾಯಿ ಕೊಟ್ಟೀನಿ, ಗಂಡು ಮಗ ಕೊಡೋದು ಬಿಟ್ಟು ಉತ್ತತ್ತಿ ಕೊಡಕತ್ತಿರಲ್ಲ ಅಂದವ ಶರಣರಿ. ಒಂದೂ ಮಾತಾಡ್ಲಿಲ್ಲ. ಎಲ್ಲಿ ಕುಂತಿದ್ರು ಅವ್ರ ಹಿಂದಿನ ತೊಟ್ಲ ಇತ್ತು. ತೊಟ್ಲದೊಳಗ ದೊಡ್ಡಪ್ಪ ಗೌಡ್ರ ಮಗ ಆಡ್ತಿತ್ತು. ತಾಯಿ ನೀಲಮ್ಮ ಗೌಡ್ತಿ. ಚೆನ್ನಪ್ಪ ಹಿಂಗಂದಗಳೇ ಒಂದೂ ಮಾತನಾಡದ್ರೆ ಶರಣರು ಎದ್ದು ತೊಟ್ಲೊಳಗಿರುವಂತಹ ಕೂಸನ್ನು ತಗೊಂಡು ಚೆನ್ನಪ್ಪ ಕೊಟ್ಟು ಬಿಡ್ತಾರೆ. ತಗೋ ತಗೋ. ಕೊಡುವಂತ ಸಂದರ್ಭದಲ್ಲಿ ನೀಲಮ್ಮ ಗೌಡ್ತಿ ನೋಡ್ತಾಳೆ, ದೊಡ್ಡಪ್ಪ ಗೌಡ ನೋಡ್ತಾನೆ, ನನ್ನ ಮಗ ಅವ್ರಿಗೆ ಯಾಕೆ ಕೊಡ, ಏನೂ ಅಲ್ಲಿಲ್ಲ. ಮಕ್ಕಳು ಕೊಡುವಂತ ದೇವರೇ ಮನೆಯಾಗಿರುವಾಗ ಬೇಕಾದಂಗೆ ಕೊಡ್ಲಿ ಅಂತ, ಕೊಡ್ಲಿ ಅಂತ. ಇದನ್ನ ತಿಳಿದು ಮಾಡಿ ಹೆಂಗ್ ಕೊಡ್ತಾನ ನೋಡ್ತಾನ ನೋಡಮ್ಮ ಅಂತ ತಿಳ್ಕೊಂಡು ಇಬ್ಬರು ಗೆಳೆಯರು, ಖಾಸ್ ಗೆಳೆಯರು ಗಂಡ ಹೆಂಡತಿ ಆದರು. ಇಬ್ರು ಖಾಸ್ ಗೆಳೆಯರು ಗಂಡ ಹೆಂಡತಿ ರಾತ್ರಿ ಹೊತ್ತ ಶರಣರ ಕಡೆ ಬಂದು, ತೇಟ ಗಂಡ ಹೆಂಡತಿನೇ ಗೆಳೆಯರು. ಇವ ದೋತ್ರ ಅಂಗಿ ಉಟ್ಕೊಂಡು ಬಂದಿದ್ದ, ಆಕಿ ಸೀರೆ ಜಂಪರ್ ತೊಟ್ಕೊಂಡು ಬಂದಿಲ್ಲ. ಸಾವಿರ ರೂಪಾಯಿ ಇಟ್ಟರು. ಮದುವೆಯಾಗಿ ಇಷ್ಟು ವರ್ಷ ಆಗ್ಯಾದ, ಮಕ್ಕಳಾಗಿಲ್ಲ ಅಂತ ಬಂದಿರಿ ಖರೆ ನೀವು ಅಂತ ಎರಡು ಉತ್ತತ್ತಿ ಕೊಟ್ರು. ಯಾರಿಗೆ ಕೊಟ್ರು? ಗೆಳೆಯ ಹೆಂಡತಿಯಾಗಿ ಬಂದಿಂದಲ್ಲ ಅವನು ಉಡಿಯೊಳಗೆ ಮನೆಗೆ ಹೋದ್ಮೇಲೆ ತೊಗೊಂಡ್ರ. ತಗೊಂಡು ತಿಂಗಳು ಎರಡು ತಿಂಗಳು ಆಗಿಲ್ಲ, ನಮ್ಮ ನಮ್ಮನೆ ಆಗಕತ್ತವ್ರು, ನಮ್ಮ ನಮ್ಮನೆ ಆಗಕತ್ತು, ಬಣ್ಣ ಬದಲಿ ಆಕತ್ತು, ಕೈಕಾಲು ಸಣ್ಣ ಆಗಕತ್ತು, ಹತ್ತಿ ಡುಮ್ ಆಗಕತ್ತು. ಅಂತ ಸಂದರ್ಭದಲ್ಲಿ ಗಂಡನ ಮಾಡ್ಕೊಂಡಿದ್ನಲ್ಲ ಗೆಳೆಯನ್ನ, ಅವನ ಮನೆಗೆ ಓಡಿ ಬಂದೆವು. ಅವನ ಮನೆಗೆ ಓಡಿ ಬಂದು ಅವತ್ತಿನಿಂದ ಇವತ್ತಿನವರೆಗೆ ಈ ನಮೂನಿ ಆಗ್ಯದ, ಹ್ಯಾಂಗ್ ಮಾಡಮ್ಮ ಅಂದ್. ನಾ ಏನ್ ಮಾಡ್ಲಿ ಅಂದೇವ. ಗಂಡನ್ ಮಾಡ್ಕೊಂಡಿದ್ನಲ್ಲ ಗೆಳೆಯನ ಕೈ ಕೊಟ್ಟ, ನಾ ಏನ್ ಮಾಡ್ಲಿ ಅಂಥದ್ರಾಗ ಪುರ್ಮಾಶಿ ಅವನು ಹೆಂಡತಿ ಹೊಟ್ಲೆದಾಳ. ಅದೇ ಲಗ್ನ ಆಗಿತ್ತು, ಅವನು ಹೆಂಡತಿ ಹೆಂಡತಿನೂ ಹೊಟ್ಲಿ ನಾನು ಹೊಟ್ಲಿ, ಊರಾಗ ಮಾರಿ ತೋರ್ಸೋದ. ಹೆಂಡ್ತಿಗಂದ, ನಾಳೆ ಹಸಕನ್ಯಾಗನೆ ಮಂದಿ ಕಾಣಾರ್ದಾಗ ನೀವು ಹೋಗ್ಬಿಡು ತವ್ರ ಮನೆ, ತವ್ರ ಮನೆಗೆ ನೀವು ಹೋಗ್ಬಿಡು. ಅವು ದಿನ ಹಂಗ ಮುಂದೆ ಹೋಗಕತ್ತೂರಿ. ಏಳು ಹೋಗಿ ಎಂಟ್ರ ಹೊಟ್ಟೆ ಹಿಂಗ. ಮತ್ತ ಗೆಳೆಯನ ಗಂಡನ ಮಾಡ್ಕೊಂಡು ಅವ್ರ ಮನೆಗೆ ಬಂದು, ಮರಾಯ ನೀ ಉಳುದಿ ನನಗೆ ಹಿಂಗಾಯ್ತು, ಹೆಂಗ್ ಮಾಡಬೇಕು, ಇನ್ನೊಮ್ಮೆ ನಡಿ ಶರಣರ ಕಡೆ ಹೋಗಮ್ಮ, ನಾವು ಮಾಡಿದ ತಪ್ಪ ಅವ್ರ ಮುಂದೆ ಹೇಳ್ಕೊಳ್ಳೋಣ, ನಡಿ ನಡಿ ಅಂತ ತಿಳ್ಕೊಂಡು ಕರ್ಕೊಂಡು ಹೋಗಿ ನಿಮ್ಮನ್ನ ಪರೀಕ್ಷೆ ಮಾಡಾಕ ಇಬ್ಬರು ಗೆಳೆಯರು ಗಂಡ ಹೆಂಡತಿಯಾಗಿ ಬಂದು ಈ ನಮೂನಿ ಮಾಡೀವಿ, ನೀವು ಕೊಟ್ಟು ಉತ್ತತ್ತಿ ಪ್ರಸಾದ ತಗೊಂಡಿದ್ದು ಪರಿಣಾಮ ಹಿಂಗಾಗ್ಯದ. ಇನ್ನೊಮ್ಮೆ ಯಾವ ಕಾಲಕ್ಕೂ ಕಾಶಿಯವರು ಪಾಪ ಮಾಡಿದ್ರೆ ಕೈನೂರಿಗೆ ಬಂದು ಕಳ್ಕೊಳಕ್ ಬರ್ತದ, ಕೈನೂರಿನವ್ರು ಪಾಪ ಮಾಡಿದ್ರೆ ಕಾಶಿಗೆ ಹೋಗಿ ಕಳ್ಕೊಳಕ್ ಬರ್ತದ. ಗುರು ಸನ್ನಿಧಿಯಲ್ಲಿ, ಮಹಾತ್ಮರ ಸನ್ನಿಧಿಯಲ್ಲಿ, ದೊಡ್ಡವರ ಸನ್ನಿಧಿಯಲ್ಲಿ ತಪ್ಪು ಯಾರಾದರೂ ಮಾಡಿದ್ರೆ ಎಲ್ಲಿ ಕಳ್ಕೊಳಕ್ ಬರಂಗಿಲ್ಲ, ಅಲ್ಲಿಯೇ ಕಳ್ಕೊಬೇಕಾಗ್ತದೆ. ಗಲ್ಲ ತಿಂಡಿ ಕೊಟ್ಟದಂತ ಕೈಲಿ ತೋರಿಸ್ಕೋಬಹುದು, ಗಲ್ಲ ತಿಂಡಿ ಕೊಟ್ಟದಂತ ಕೈಲಿ ತುರಿಸು, ಹಾವಿನ ಹೆಂಡಿ ತಗೊಂಡು ತುರಿಸ್ಕೊಂಡ್ರೆ ತಲೆ ಜಿಡ್ಡು ಹಿಡ್ದದಂತ ಹಣಗಿಲೆ ನಾವು ಹಿಕ್ಕೋಬಹುದು, ಸ್ವಚ್ಛ ಮಾಡ್ಕೋಬಹುದು. ಒಲೆನ ಕೊಳ್ಳಿ ತಗೊಂಡು ತಲೆ ಬಹಳ ಜಿಡ್ಡು ಹಿಡ್ದಂತ ಒಲೆನ ಕೊಳ್ಳಿ ತಗೊಂಡು ಪರೀಕ್ಷೆ ಮಾಡ್ರಿ ನೀವು ನಾಳೆ ಮುಂಜಾನೆ ರೊಟ್ಟಿ ಮಾಡ ಏನಾಗ್ತದ? ಕೊಳ್ಳಿ ತಗೊಂಡು ದಿಕ್ಕೊಳಕ್ ಹೋದ್ರ ಗಾಂಧಿ ಕಟ್ಟಿಂಗ್ ಆಗ್ತದ. ಗಾಂಧಿ ಕಟ್ಟಿಂಗ್ ತಾವು ಮಾಡಿದ ತಮ್ಮ ಅರಿವು ಆಗ್ತದ. ಶರಣರಂತಾರ, ಎಂದೂ ಯಾವ ಕಾಲಕ್ಕೂ ದೊಡ್ಡವರ ಸಂಘ, ದೊಡ್ಡವರ ಜೊತೆ ಈ ಥರ ಸರಸಾಗಬಾರ್ದಪ್ಪ, ಒಳ್ಳೆ ಭಾವನೆ ಇರಬೇಕು, ಒಳ್ಳೆ ಬುದ್ಧಿ ಇರಬೇಕು ಅಂತ ಅವರಿಗೆ ತಿಳುವಳಿಕೆ ಕೊಟ್ಟು ಅವನಿಗೆ ಹೆಂಗೆ ಹೊಟ್ಟೆ ಬಂದಿತ್ತು ಮತ್ತು ಪ್ರಸಾದ ತೆಗೆದುಕೊಳ್ಳುವುದರ ಮೂಲಕ ಕರಗಿ ಹೋಗುವಂಥದ್ದಾಗ್ತದ. ಇಂಥ ಘಟನೆಗಳು ಮಡಿವಾಳಪ್ಪನವರ ಬದುಕಿನೊಳಗ ಒಂದ ಎರಡ ಸುಲೇಪೇಟಕ್ಕೆ ಹೋಗ್ತಾರ. ಚಿಂಚೋಳಿ ಶೇಡಮ್ಮದ ಕಡೆ ಸುಲೇಪೇಟ, ಅಲ್ಲಿ ಊರ ಮಧ್ಯದಲ್ಲಿರುವಂಥ ದೆವ್ವ ವಾಸವಾಗಿರುವಂಥ ಆ ಮನೆದ ಒಂದು ಆ ಮನೆತನದ ಭೂತವನ್ನು ಕಳೀತಾರೆ. ಮುಂದೆ ಚಿಂಚೋಳಿ ಒಳಗ ಒಬ್ಬ ಉಪಠಳ ಕೊಡುವಂಥ ಗೋಸಾಯಿ ಬಾಬಾ ಅವನ ಗರ್ವವನ್ನು ಭಂಗ ಮಾಡಿ ಅವತ್ತು ಆ ಗೋಸಾಯಿ ಬಾಬಾ ಕೊಟ್ಟಿರುವಂಥ ಮಂಚ ಇವತ್ತು ಕಡಕೋಳ ಮಠದೊಳಗ ನೋಡಾಕ ನಮ್ಗೆ ಸಿಗ್ತದ. ಕೂಡ್ಲಾಕ ಹೋಗ್ತಾರೆ. ಮೂಕನಾಗಿರುವಂಥ ಸಿದ್ದಪ್ಪನ ಮೂಕತನವನ್ನ ಬಿಡಿಸಿ ಮಾತನಾಡುವುದನ್ನು ಕಲಿಸ್ತಾರೆ. ಇಂಥ ಒಂದ ಹತ್ತು ಹಲವು ಗಂವಾರದಿಂದ ಬಸವಲಿಂಗ ಶಾಸ್ತ್ರಿಗಳು ಬರ್ತಾರೆ. ಏನು ಅಬ್ಬೆ ತುಮಕೂರಿನ ವಿಶ್ವಾರಾಧ್ಯರದರಲ್ಲ, ಅವರ ಅಪ್ಪನ ಅಪ್ಪ ಬಸವಲಿಂಗ ಶಾಸ್ತ್ರಿಗಳು ಆಗಿನ ಕಾಶಿ ಪಂಡಿತರು, ಸಂಸ್ಕೃತ ಪಂಡಿತರು. ಅಂಥವರು ಕೂಡ ಮಡಿವಾಳಪ್ಪನವ್ರ ದರ್ಶನಕ್ಕೆ ಬಂದಾಗ ಅವರ ದಿನಚರಿ, ಅವರ ಎಲ್ಲ ಪ್ರಾಪಂಚಿಕ ಬದುಕು ಎಲ್ಲ ನೋಡಿ ಬಸವಲಿಂಗ ಶಾಸ್ತ್ರ ಏನಂತಾನ, ಎಷ್ಟು ಮಾಯೆಗಂಟ್ಕೊಂಡು ಬಿಟ್ಟಾರಲ್ಲ ಮಡಿವಾಳಪ್ಪನವರು, ನಾ ಏನೋ ತಿಳಿದು ಬಂದೆ, ಇಲ್ಲಿ ನಮ್ಮಂಗ ನಿಮ್ಮಂಗ ಎಲ್ಲರಂಗ ಮಾಡುವಂಥ ಸಂಸಾರ ಮಡಿವಾಳಪ್ಪ ಮಾಡಿದ್ರ ಇವನಿಗೆ ಹೆಂಗ ಮಾಯ ಬಿಟ್ಟದ ಅಂತ ಬಸವಲಿಂಗ ಶಾಸ್ತ್ರಿಗಳು ಹೇಳ್ತಾರೆ.
ಮಾಯ ಯಾವಧೇಳು ಶಾಸ್ತ್ರಿ, ಮಾಯ ಯಾವಧೇಳು ಶಾಸ್ತ್ರಿ, ಇದರ ಆಯತವ ನರಿಯದೆ ಸುಳ್ಳೆ ಬಾಯಿ ಕಿಸ್ತ್ರಿ. ಮಾಯ ಯಾವಧೇಳು ಶಾಸ್ತ್ರಿ, ಮಾಯ ಯಾವಧೇಳು ಶಾಸ್ತ್ರಿ, ಇದರಾಯತವ ನರಿಯದೆ ಸುಳ್ಳೆ ಬಾಯಿ ಕಿಸ್ತ್ರೀ. ಮಾಯ ಯಾವಧೇಳು ಶಾಸ್ತ್ರಿ, ಮಾಯ ಯಾವಧೇಳು ಶಾಸ್ತ್ರಿ.
ಈ ಪ್ರಕಾರ ಎಲ್ಲರನ್ನ ಎಲ್ಲರಲ್ಲಿರುವಂತಹ ಅಜ್ಞಾನದ ಕತ್ತಲೆಯನ್ನು ಕಳೆಯುವುದರ ಮೂಲಕ, ಜ್ಞಾನದ ಬೆಳಕನ್ನು ಬಿತ್ತುವುದರ ಮೂಲಕ ಮಡಿವಾಳಪ್ಪನವರು ತತ್ವಪದಕಾರರಾಗಿ, ಅನುಭಾವಿಗಳಾಗಿ, ನೇರ ನಡತೆಗೆ ಹೆಸರಾಗಿ, ಒಬ್ಬ ಬಂಡಾಯಗಾರನಾಗಿ ಈ ಭಾಗದಲ್ಲಿ ಬಸವಾದಿ ಶರಣರಂತೆ ಜಾತಿಯ ಭೂತವನ್ನ ಓಡಿಸಿ ನೀತಿಯ ಪಾಠವನ್ನ ಕಲಿಸುವುದರ ಮೂಲಕ ಎಲ್ಲರನ್ನ ನೀತಿವಂತರನ್ನಾಗಿ ಅತ್ಯುತ್ತಮರಾಗಿ ನಿರ್ಮಾಣ ಮಾಡುವಲ್ಲಿ ಮಡಿವಾಳಪ್ಪನವರು ತಮ್ಮನ್ನೇ ತಾವು ಭಗವಂತ ಕೊಟ್ಟಿರುವಂಥ ಆವಿಷ್ಯದ ಗಳಿಗಳನ್ನು ನಿಜವಾಗಿಯೂ ಸಾರ್ಥಕ ಮಾಡಿಕೊಳ್ಳುತ್ತಾರೆ. ಸಾಕು ಈ ಊರು, ಈ ಊರು ಇನ್ನು ಮೇಲೆ ನನಗೆ ಸಾಕು ಅಂತ ತಿಳ್ಕೊಂಡು ಮಡಿವಾಳಪ್ಪನವರು ಅಂತಾರೆ.
ಸಾಕಾಯಿತು ಈ ಊರವ್ವ, ಬಾಳ ಜೋಕಿಲಿ ಹೋಗನು ಬಾರವ್ವ. ಸಾಕಾಯಿತು ಈ ಊರವ್ವ, ಬಾಳ ಜೋಕಿಲಿ ಹೋಗನು ಬಾರವ್ವ. ಒಂಬತ್ತು ಬಾಗಿಲದೊಳಗವ್ವ, ಒಂಬತ್ತು ಬಾಗಿಲದೊಳಗವ್ವ, ನಾನಿರುವ ಮನೆಯು ಬಾಳ ದೂರವ್ವ. ಒಂಬತ್ತು ಬಾಗಿಲದೊಳಗವ್ವ, ನಾನಿರುವ ಮನೆಯು ಬಾಳ ದೂರವ್ವ, ನಾನಿರುವ ಮನೆಯು ಬಾಳ ದೂರವ್ವ. ಸಾಕಾಯಿತು ಈ ಊರವ್ವ, ಬಾಳ ಜ್ವಾಕೀಲಿ ಹೋಗನು ಬಾರವ್ವ. ಆರು ಮಂದಿ ಗೆಳತೇರವ್ವ, ತಂಗಿ ಬ್ಯಾರ್ಯಾದವರು ಮೂವರವ್ವ. ಆರು ಮಂದಿ ಗೆಳತೇರವ್ವ, ತಂಗಿ ಬ್ಯಾರ್ಯಾದವರು ಮೂವರವ್ವ. ಕಂಡರೆ ಎನ್ನ ಬಿಡರವ್ವ, ಕಂಡರೆ ಎನ್ನ ಬಿಡರವ್ವ, ಬಹಳ ತಿಡುಗಲಿ ಹೋಗನು ಬಾರವ್ವ ಬಾರವ್ವ. ಕಂಡರೆ ಎನ್ನ ಬಿಡರವ್ವ, ಬಹಳ ತಿಡುಗಲಿ ಹೋಗನು ಬಾರವ್ವ ಸಾಕಾಯಿತು ಈ ಊರವ್ವ, ಬಾಳ ಜ್ವಾಕೀಲಿ ಹೋಗನು ಬಾರವ್ವ. ಒಂಬತ್ತು ಬಾಗಿಲದೊಳಗವ್ವ, ಒಂಬತ್ತು ಬಾಗಿಲದೊಳಗವ್ವ, ನಾನಿರುವ ಮನೆಯು ಬಾಳ ದೂರವ್ವ, ನಾನಿರುವ ಮನೆಯು ಬಾಳ ದೂರವ್ವ. ಆಯಿತವರ ದಿವಸ ಆಯ್ತವ್ವ, ತಂಗಿ ಸಾವುದು ಬಾವುದು ಹೋಯಿತವ್ವ. ಆಯಿತವರ ದಿವಸ ಆಯ್ತವ್ವ, ತಂಗಿ ಬಾಬುದು ಸಾವುದು ಹೋಯಿತವ್ವ. ಸಾಯಸ ಎನಗಿದು ಆಯ್ತವ್ವ, ಸಾಯಸ ಎನಗಿದು ಆಯ್ತವ್ವ, ನಿಜ ಭಾವಿಸಿ ನಿರ್ಭಯಲಾಯಿತವ್ವ ಆಯಿತವ್ವ. ಸಾಯಸ ಎನಗಿದು ಆಯ್ತವ್ವ, ನಿಜ ಭಾವಿಸಿ ನಿರ್ಭಯಲಾಯಿತವ್ವ ಆಯಿತವ್ವ. ಸಾಕಾಯಿತು ಈ ಊರವ್ವ, ಬಾಳ ಸ್ವಾಕೀಲಿ ಹೋಗನು ಬಾರವ್ವ. ಸಾಕಾಯಿತು ಈ ಊರವ್ವ, ಬಾಳ ಸ್ವಾಕೀಲಿ ಹೋಗನು ಬಾರವ್ವ. ಏನು ಹೇಳಲಿ ಅವತಾರವ್ವ, ತಂಗಿ ಮಹಂತಪುರದ ವಿಸ್ತಾರವ್ವ. ಮಹಂತ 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 ಅಯ್ಯ ಅಯ್ಯ ಏನು ಹೇಳಲಿ ಅವತಾರವ್ವ, ತಂಗಿ ಮಹಂತಪುರದ ವಿಸ್ತಾರವ್ವ. ಏನು ಹೇಳಲಿ ಅವತಾರವ್ವ, ತಂಗಿ ಮಹಂತಪುರದ ವಿಸ್ತಾರವ್ವ. ಮಹಾಗುರು ಮಹಾಂತ ಯೋಗ್ಯವ್ವ, ಮಹಾಗುರು ಮಹಾಂತ ಯೋಗ್ಯವ್ವ, ಆತನ ಪಾದಕ ವಂದನು ಬಾರವ್ವ ಬಾರವ್ವ. ಮಹಾಗುರು ಮಹಾಂತ ಯೋಗ್ಯವ್ವ, ಆತನ ಪಾದಕ ವಂದನು ಬಾರವ್ವ ಬಾರವ್ವ. ಸಾಕಾಯಿತು ಈ ಊರವ್ವ, ಬಾಳ ಜಾಕೀಲಿ ಹೋಗನು ಬಾರವ್ವ. ಸಾಕಾಯಿತು ಈ ಊರವ್ವ, ಬಾಳ ಜಾಕೀಲಿ ಹೋಗನು ಬಾರವ್ವ. ಒಂಬತ್ತು ಬಾಗಿಲದೊಳಗವ್ವ, ಒಂಬತ್ತು ಬಾಗಿಲದೊಳಗವ್ವ, ನಾನಿರುವ ಮನೆಯು ಬಾಳ ದೂರವ್ವ. ಒಂಬತ್ತು ಬಾಗಿಲದೊಳಗವ್ವ, ನಾನಿರುವ ಮನೆಯು ಬಾಳ ದೂರವ್ವ. ನಾನಿರುವ ಮನೆ, ನಾನಿರುವ ಮನೆ, ನಾನಿರುವ ಮನೆಯು ಬಾಳ ದೂರವ್ವ.
ಅನುಭಾವಿ ಮಡಿವಾಳಪ್ಪನವರ ಜೀವನದೊಳಗ ಕೊನೆಯ ಹಾಡು ಇದು. ಮಡಿವಾಳಪ್ಪನವರು ಸಾಯುವುದಿಲ್ಲ. ಸಾಯುವ ಪೂರ್ವದಲ್ಲಿ ಸಾವನ್ನ ತಮ್ಮ ಸ್ವಾಮ ತಮ್ಮ ಸಾವನ್ನ ಸ್ವಾಗತ ಮಾಡಿಕೊಳ್ಳುತ್ತಾರೆ. ಸಾಕಾಯಿತು ಈ ಊರವ್ವ, ಸಾಕಾಯಿತು ಈ ಊರವ್ವ, ಬಲು ಜ್ವಾಕಿಲೆ ಹೋಗನು ಬಾರವ್ವ. ಒಂಬತ್ತು ಬಾಗಿಲ ಒಂಬತ್ತು ಬಾಗಿಲ ಒಳಗವ್ವ, ನಾ ಇರುವ ಮನೆ ಬಹು ದೂರವ್ವ. ಇದನ್ನು ತಿಳ್ಕೊಂಡ್ಬಿಟ್ರೆ ಸಾಕು, ಸಾಕಾಯಿತು ಈ ಊರು ನಮಗೆ ಸಾಕಾಯಿತು ಸಾಕಾಯಿತು, ಬಲು ಜ್ವಾಕಿಲೆ ಹೋಗನು ಬಾರವ್ವ. ಇದಕ್ಕೆ ಒಂಬತ್ತು ಬಾಗಿಲದಾವ ಅಂತ, ನನಗೂ ಅದಾವ ನಿಮಗೂ ಅದಾವ, ನನಗೂ ಅದಾವ ನಿಮಗೂ ಅದಾವ. ಆ ಒಂಬತ್ತು ಬಾಗಿಲ ಅದಾವಂತನ ಇವತ್ತು ನಾ ಹೇಳಕತ್ತೀನಿ, ನೀವೆಲ್ಲರೂ ಕೇಳಾಕತ್ತೀರಿ.
ಒಂಬತ್ತು ಬಾಗಿಲ ಯಾವ ಗೊತ್ತ ನಿಮ್ಗೆ? ಒಂದು ಬಾಕಲ ಬಂದಾಯಿತು ಅಂದ್ರ ಹಲಿಗೆ ಬಂದು ಅಂತ ತಿಳ್ಕೋಬೇಕು. ಯಾರಿಗೆ ಹೇಳೋದು ಬೇಡ, ಕೇಳೋದು ಬೇಡ. ಒಂಬತ್ತು ಬಾಕಲದೊಳಗ ಒಂದೇ ಒಂದು ಬಾಕಲ ಬಂದಾದ್ರೆ ಹಲಿಗೆ ಬಂದು ಅಂತ ತಿಳ್ಕೋಬೇಕು. ಒಂಬತ್ತು ಬಾಗಿಲು ಯಾವ ಅಂದ್ರ ಇವೆರಡು ನೋಡ್ರಿ, ಇದು ಒಂದು, ಇದು ಒಂದು, ಇದು ಒಂದು, ಇದು ಒಂದು, ಇದು ಒಂದು, ಇದು ಒಂದು. ಎಷ್ಟಾದು ಎಷ್ಟಾದವು ರೀ? ನಾಲ್ಕು. ಇದು ಒಂದು, ಐದು. ಇನ್ನ ನಾಲ್ಕು ಬೇಕಲ್ಲ. ಇದು ಒಂದು, ಇದು ಒಂದು. ಏಸಾದು ಏಸಾದು ರೀ? ಏಳಾದು. ಇನ್ನ ಎರಡು ಬೇಕಲ್ಲ, ಮುಂದಿಂದೊಂದು ಹಿಂದಿಂದು. ಈ ಒಂಬತ್ತು ಬಾಗಿಲ ನನಗೂ ಅದಾವ, ನಿಮಗೂ ಅದಾವ. ಇದ್ರೊಳಗ ಆ ಮನಿ ಅದಂತ. ಅವ್ವ ಅಂತಾರೆ ಮಡಿವಾಳಪ್ಪನವರು ಮನಸ್ಸಿಗೆ ಅವ್ವ ಅಂತಾರೆ. ಕೆಲವರು ಮಂಗ್ಯ ಅಂತ ಕರೆದಿದ್ದಾರೆ, ಕೆಲವರು ಕೋಗಿಲೆ ಅಂತ ಕರೆದಿದ್ದಾರೆ, ಇನ್ನು ಕೆಲವರು ಕತ್ತಿ ಅಂತ ಕರೆದಿದ್ದಾರೆ, ಇನ್ನು ಕೆಲವರು ಅಣ್ಣ ತಮ್ಮ ಅಂತ ಕರೆದಿದ್ದಾರೆ. ಇಲ್ಲಿ ಮಡಿವಾಳಪ್ಪನವರು ಮನಸ್ಸಿಗೆ ಏನಂತ ಕರೀತಾರೆ ಅಂದ್ರೆ, ಅವ್ವ ಬಲು ಜ್ವಾಕಿಲೆ ಹೋಗನು ಬಾರವ್ವ. ಮಡಿವಾಳಪ್ಪನವರ ಈ ಕೊನೆಯ ಪದದ ಮೂಲಕ ತಾವು ಸಾಯದೆ ನಿರ್ವಿಕಲ್ಪ ಸಮಾಧಿಯನ್ನು ಹೊಂದುತ್ತಾರೆ. ಯಾವ ರೀತಿಯಾಗಿ ಹೊಂದುತ್ತಾರೆ ಅನ್ನುವಂಥ ವಿಷಯ ನಾಳೆ ಇವತ್ತಿಲ್ಲಿಗೆ ಮುಕ್ತಾಯ.